ಪ್ರಪಂಚದಲ್ಲಿ ಯಾವ ದೇಶವು ಹೆಚ್ಚು ಮರುಭೂಮಿಯನ್ನು ಹೊಂದಿದೆ? Option A Bharat, option B Libya, option C Italy, option D Thailand.
Your time starts now.
ಇದಕ್ಕೆ ಸರಿಯಾದ ಉತ್ತರ ಲಿಬಿಯಾ. ಲಿಬಿಯಾ ದೇಶವು ಪ್ರಪಂಚದಲ್ಲಿ ಹೆಚ್ಚು ಮರುಭೂಮಿಯನ್ನು ಹೊಂದಿದೆ. ಯಾವ ದೇಶವನ್ನು ನದಿಗಳ ದೇಶ ಎಂದು ಕರೆಯುತ್ತಾರೆ? Option A Bangladesh, option B Bharat, option C America, option D China.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬಾಂಗ್ಲಾದೇಶ. ಬಾಂಗ್ಲಾದೇಶವನ್ನು ನದಿಗಳ ನಾಡು ಎಂದು ಕರೆಯುತ್ತಾರೆ. ಯಾವ ದೇಶದಲ್ಲಿ ಹೆಚ್ಚು ಅವಳಿ ಜವಳಿ ಮಕ್ಕಳು ಹುಟ್ಟುತ್ತಾರೆ? Option A Australia, option B New Zealand, option C Netherland, option D Nigeria.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ನೈಜೀರಿಯಾ. ನೈಜೀರಿಯಾದಲ್ಲಿ ಅತಿ ಹೆಚ್ಚು ಅವಳಿ ಜವಳಿ ಮಕ್ಕಳು ಹುಟ್ಟುತ್ತಾರೆ. ಹಸುವಿನ ಬಾಯಲ್ಲಿ ಎಷ್ಟು ಹಲ್ಲುಗಳು ಇರುತ್ತದೆ? ಆಪ್ಷನ್ ಎ ಮೂವತ್ತೆರಡು ಹಲ್ಲುಗಳು, ಆಪ್ಷನ್ ಬಿ ಇಪ್ಪತ್ತೆಂಟು ಹಲ್ಲುಗಳು, ಆಪ್ಷನ್ ಸಿ ಮೂವತ್ತು ಹಲ್ಲುಗಳು, ಆಪ್ಷನ್ ಡಿ ಇಪ್ಪತ್ತೈದು ಹಲ್ಲುಗಳು.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮೂವತ್ತೆರಡು ಹಲ್ಲುಗಳು. ಹಸುವಿನ ಬಾಯಲ್ಲಿ ಮೂವತ್ತೆರಡು ಹಲ್ಲುಗಳು ಇರುತ್ತದೆ. ಯಾವ ಕಾಡಿನ ಪ್ರಾಣಿ ಯಾವಾಗಲೂ ಕೋಪದಲ್ಲಿ ಇರುತ್ತದೆ? ಆಪ್ಷನ್ ಎ ಸಿಂಹ, ಆಪ್ಷನ್ ಬಿ ತೋಳ, ಆಪ್ಷನ್ ಸಿ ಹುಲಿ, ಆಪ್ಷನ್ ಡಿ ಚಿರತೆ.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ತೋಳ. ಬಾಕ್ಸಿಂಗ್ ಕ್ರೀಡಾ ಪ್ರದೇಶಕ್ಕೆ ಏನೆಂದು ಕರೆಯುತ್ತಾರೆ? Option A ground, option B circle, option C ring, option D field.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ರಿಂಗ್. ಕುರುಕ್ಷೇತ್ರದಲ್ಲಿ ಘಟೋತ್ಕಚನನ್ನು ವಧಿಸಿದವರು ಯಾರು? Option A Duryodhana, option B Bhishma, option C Shakuni, option D Karna.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕರ್ಣ. ಸಾಯುವವರೆಗೂ ಬೆಳೆಯುವ ಜೀವಿ ಯಾವುದು? Option A giraffe, option B ಆಮೆ, ಆಪ್ಷನ್ ಸಿ ಹದ್ದು, ಆಪ್ಷನ್ ಡಿ ಮೀನು.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೀನು. ಯಾವ ಜೀವಿಯು ಕಿವಿಯಿಂದ ನೋಡುತ್ತದೆ? ಆಪ್ಷನ್ ಎ ಬಾವಲಿ, ಆಪ್ಷನ್ ಬಿ ಗೂಬೆ, ಆಪ್ಷನ್ ಸಿ ಆನೆ, option D giraffe.
Your time starts now.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಬಾವುಲಿ.